ವೇಟ್ ಮಾಡ್ಬೇಕು, ಒಂದ 2 ಗಂಟೆಯಿಂದ ವೇಟು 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 ವೇಟು. ಬರ್ರಿ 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 ಬರ್ರಿ. ಎಷ್ಟೊತ್ತು ವೇಟ್ ಮಾಡ್ಬೇಕು ನಿಮಗೆಲ್ಲ? ಬರ್ರಿ. ಯಾಕೆ ಕಾಲ್ ಬರ್ ಆಂಟಿ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಬಾ. ನಚಿನ್ ಪಾಪನ ಕೂಡ ಕರ್ಕೊಂಡ್ ಬಂದಿದ್ರೆ ಅಲ್ಲಿ ಕೇಕ್ ಕಟ್ ಮಾಡಿಸ್ತಿದ್ದೀವಿ ನೋಡಿ. ಅಜ್ಜಿ, ಸಣ್ಣ ಅಜ್ಜಿ ವಿಶ್ ಮಾಡಿ.
Happy anniversary.
ಬರ್ರಿ.
Thank you.
ಇದು ನಮ್ಮ ಆಂಟಿಯವರ, ಅಂದರೆ ನಮ್ಮ ಚಿನ್ನನವರ ಮನೆ ಓಪ್ನಿಂಗ್ ಇದೆ. ಅದಕ್ಕೆ ಎಲ್ಲರೂ ಮನೆ ಓಪ್ನಿಂಗ್ಗೆ ಕರಿಯೋಕ್ಕೆ ನಮ್ಮ ಮನೆಗೆ ಗುಲ್ಬರ್ಗಾಗೆ ಬಂದಿದ್ದಾರೆ. ನಮ್ಮ ಅತ್ತೆ, ನಮ್ಮ ಆಂಟಿ, ನಮ್ಮಮ್ಮ ಎಲ್ಲರೂ ಸೇರಿ ನಮ್ಮನ್ನ ಇನ್ವೈಟ್ ಮಾಡೋಕ್ಕೆ ಬಂದಿದ್ದಾರೆ.
ಇಲ್ಲ, ಬೆಳಗ್ಗೆಯಿಂದ ಐತಿ ಮನೆ. ಅಶ್ಲಿ, ಹೋಗೋದು ಗ್ಲಾಸ್ ತೊಗೊಂಬೋಗ್ರಾಣಿ. ಇನ್ನೊಂದು ಗ್ಲಾಸ್ ತೊಗೊಂಬ, ಅದ್ರಾಗ ನೀನು ಹಾಕೋ, ಕುಡೀರಿ.
ಸೊ ಎಲ್ಲರೂ ನಮ್ಮ ಮನೆಗೆ ಮನೆ ಓಪ್ನಿಂಗ್ ಸಲುವಾಗಿ ಹೇಳಕ್ಕೆ ಬಂದಿದ್ರು. ನಮ್ಮ ಚಿನ್ನನವ್ರ ಮನೆ ಓಪ್ನಿಂಗ್. ಡ್ರೈವರ್ ರೂಟ್ ನೋಡಿಲ್ಲ, ನಾವು ಮುಂದೆ ಮುಂದೆ, ಅವರು ಹಿಂದೆ ಹಿಂದೆ. ಸೊ ಹಿಂಗೆ ಹೋಗಿ ಅವ್ರಿಗೆ ನಾವು ರೂಟ್ ತೋರಿಸಿದ್ವಿ. ಹೋಗೋ ಟೈಮಲ್ಲಿ ಗಿಡ ಒಂದು ಹೆಂಗೆ ಬಿದ್ದಿದ್ದು ತೋರಿಸ್ತೀನಿ ಬರ್ರಿ.
ಗಿಡ ನೋಡಿ, ಮಳೆಗೆ ಹೆಂಗ್ ಬಿದ್ದಿದೆ, ಮಳೆಯಿಂದ ಬಿದ್ದಿದೆ.
ಸೊ ಫೈನಲಿ ಪಿಂಕಿಯವರ ನಾದಿನಿ ಮನೆಗೆ ಬಂದ್ವಿ. ಇನ್ನೂ ಮಳೆ ಬಂದಿಲ್ಲ, ಮಳೆ ಬರೋ ಸೂಚನೆ ಎಲ್ಲನೂ ಇದೆ. ಬೇಗ ಬೇಗ ಮುಗಿಸ್ಕೊಂಡು ಹೋದರೆ ಆಯ್ತು ಇವಾಗ.
ಹತ್ರಿ ಹತ್ರಿ, 1 2 3 4 ಅಂತ ಹೇಳತ್ರಿ.
ಎಲ್ಲ ಟಯರ್ಡ್ ಆಗಿದೆ.
ನಾವು ಅವ್ರ ಮನೆಗೆ ಹೋಗಿ ಒಳಗಡೆ ಕುಂತ್ಕೊಂಡು ಒಂದು 2-3 ನಿಮಿಷದಲ್ಲೇ ಜೋರಾಗಿ ಮಳೆ ಸ್ಟಾರ್ಟ್ ಆಗೋಯ್ತು.
ಮಳೆ ಬರ್ತಾ ಇದೆ.
ಮತ್ತು ಮಳೆ ಬೇಗ ಕಮ್ಮಿ ಆಗಲಿ ಆಮೇಲೆ ಹೋಗೋಣ ಅಂತೇಳಿ ಒಳಗಡೆ ಹಾಗೆ ಕುಂತ್ಕೊಂಡಿದ್ವಿ. ಮಳೆ ಎಲ್ಲೆಲ್ಲೋ ನಿಂದಿರ್ತಾನೆ ಇರಲಿಲ್ಲ, ಹಾಗೆ ಜೋರಾಗಿ ಬಿಟ್ಟು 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 ಬರ್ತಾ ಇತ್ತು. ಆಮೇಲೆ ಸ್ವಲ್ಪ ಕಮ್ಮಿ ಆಯಿತು, ಹೋಗಬೇಕು ಅಂತ ಅಂದ್ಕೊಂಡು. ಸೊ ಅವ್ರ ಮನೆಗೆ ಹೋಗಿದ ತಕ್ಷಣ ಸ್ಟ್ರಾಂಗಾಗಿ ಬಿಸಿ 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 ಕಾಫಿ, ಸಾರಿ ಕಾಫಿ ಅಲ್ಲ, ಟೀ ಮಾಡಿ ಕೊಟ್ಟರು. ಹೊರಗಡೆ ಮಳೆ ಮತ್ತು ಒಂದು ಬಿಸಿ ಚಹಾ ಮಸ್ತ್ ಅನಿಸಿತ್ತು ಆ ವೆದರ್ಗೆ, ಚೆನ್ನಾಗಿತ್ತು ಟೀ ಎಲ್ಲ ಕುಡಿದ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮ ಆಂಟಿ ಅವರೆಲ್ಲ ಅವ್ರ ಮನೆ ನೋಡಿರಲಿಲ್ಲ, ಮೇಲೆಲ್ಲ ಮನೆ ನೋಡ್ಕೊಂಡು ಬಂದರು. ಹಾಗೆ ಇವರೆಲ್ಲ ಬಟ್ಟೆನೆಲ್ಲ ಕೊಟ್ಟರು ಇವ್ರಿಗೆ.
ಬಾಯ್ ಮಾಡ್ರಿ ನೀವೊಂದ್ಸಲ.
ಕೈ ತಗೊಬ್ರ.
ಬಾಯ್.
ಮತ್ತು ನಾವು ಹೊರಗಡೆ ಬರೋಷ್ಟಿಗೆ ಮಳೆ ಎಲ್ಲ ನಿಂತ್ಕೊಂಡಿತ್ತು. ಸೇಫಾಗಿ ಮನೆಗೆ ಹೋಗಿ ಅಂತೇಳಿ ಎಲ್ಲರಿಗೂ ಹೇಳಿಬಿಟ್ಟು ಬಾಯ್ ಬಾಯ್ ಟಾಟಾ ಮಾಡಿ ಮನೆಗೆ, ಅಂದರೆ ರಾಯಚೂರಿಗೆ ಅವ್ರನ್ನ ಕಳಿಸ್ಕೊಡ್ತಾ ಇದ್ವಿ. ಅವರು ಹೋಗೋಷ್ಟರಲ್ಲಿ ಹತ್ರ ಹತ್ರ 6 ಗಂಟೆ ಆಗಿತ್ತು.
ನೋಡಿ, ಎಲ್ಲ ಕಡೆ ವಾಟರ್ ತುಂಬಿದೆ.
ಅವ್ರನ್ನ ಕಳಿಸ್ಬಿಟ್ಟು ನಾವು ನಮ್ಮ ಮನೆಗೆ ಆರಾಮ್ಸೆ ಬಂದ್ವಿ. ಸೊ ನಾವು ಬರೋ ಟೈಮಲ್ಲಿ ಏನು ಮಳೆ ಇರಲಿಲ್ಲ, ಬಟ್ ಮಳೆ ಎಲ್ಲ ಬಂದು ನಮ್ಮ ಗುಲ್ಬರ್ಗ ತಣ್ಣ ತಣ್ಣಗಾಗಿ ಕ್ಲೈಮೇಟ್ ಮಾತ್ರ ಸೂಪರಾಗಿತ್ತು. ತಣ್ಣಗೆ ಒಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು ವೆದರು. ಆಮೇಲೆ ಮನೆಗೆ ಬಂದು ಸ್ವಲ್ಪ ಟೀ ಅದು ಇದೆಲ್ಲ ಮಾಡಿಕೊಂಡು ಮತ್ತು ಶೈನು ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ.
ಚೆನ್ನಾಗದ ಲಡ್ಡು? ಮಕ್ಷ ಚೆನ್ನಾಗದ?
ಮ್ಯಾಕ್ಸ್ ಅವರು ಮನೆಗೆ ಬಂದಿದ್ದರು. ಅವರು ಏನು ಡ್ರೈ ಫ್ರೂಟ್ಸ್ ಲಡ್ಡು, ಚಿಪ್ಸು ಅದೆಲ್ಲ ತೊಗೊಂಬಂದಿದ್ರು. ಹಾಗೆ ಅದ್ರ ಜೊತೆ ಟೀ ಎಲ್ಲ ಕುಡಿದು ಆರಾಮ್ಸೆ ರೆಸ್ಟ್ ಮಾಡಿದ್ವಿ.
ಒಳ್ಳೆ ಕೆಲಸ ಮಾಡೇನಿಲ್ಲ, ಒಳ್ಳೆ ಕೆಲಸ ಮಾಡೀನಿ. ಶೈನ್ ನೋಡಿ ಹಂಚ್ಕಂತಾನೆ. ಏನು ತಗೊಂಡ್ ಬಂದಿ ಶೈನ್ ಕಂದ?
ಮ್ಯಾಂಗೋ.
ಓ ಮೈ ಗಾಡ್, ಎಂತ ಮಾವಿನಹಣ್ಣು? ಕೇಸರ್ ಮಾವಿನಹಣ್ಣ, ಬೇರೆ ಮಾವಿನಹಣ್ಣು ತೋರ್ಸು. ಎಂತ ತಗೊಂಡು ಲೈಟ್ ಹಾಕಿ ತೋರ್ಸು. ಆ ಹುಳಿ ಇರ್ತಾವ ಏನೋ, ಲೈಟ್ ಹಾಕಿ ತೋರ್ಸು.
ನಿಂದ್ರು.
ಯಾಕೆ ಇಷ್ಟೊತ್ತು ಮನೆಗೆ ಬರಕ ಅಲ್ಲ ಕಂದ?
ಒಂದೂರದ.
ಎಂತ ಮ್ಯಾಂಗೋ? ಲೈಟ್ಸ್ ಹಾಕಪ್ಪ ನೋಡೋಣ. ದೊಡ್ಡ ದೊಡ್ಡ ಮ್ಯಾಂಗೋ. ಅಶ್ಲಿ ಏನೋ ಎತ್ಕೊಂಡ್ ಬರಕತ್ತಾಳ. What is this Ashli? ನೋಡ್ರಿ, ಆಕಿ ಈಗ ಎಷ್ಟು ಬಟ್ಟೆ ತಂದ್ರು ಸಹ ನನ್ನ ಬಟ್ಟೆನೇ ಬೇಕು. ನನ್ನ ಬಟ್ಟೆ ಇರ್ಲಾರ್ದಿರಕ್ಕೇ ಆಗಲ್ಲ ಮೇಡಮ್ ಅವ್ರಿಗೆ. ಅದು ಶೂ ಹಾಕೊಂಡಿರೋದನ್ನು ನನ್ನ ಶೂನೇ, ಆ ಶರ್ಟ್ ಹಾಕೊಂಡಿದ್ದು ಕೂಡ ನಂದೇ.
ಅಲ್ಲ, ಆದ್ ಮಾಡು ಮಾ. ಮ್ಯಾಂಗೋ
ಏನಾಯ್ತು?
ಮ್ಯಾಂಗೋ ಆವಲ್ಲಿ ಮ್ಯಾಂಗೋ ಹಾಕಿಲ್ಲಿ.
ಏನು ಕಿರಿಕಿರಿ ಇದು? ದೊಡ್ಡ ದೊಡ್ಡ ಮ್ಯಾಂಗೋ ತಂದಿರಿ. ಅಯ್ಯಯ್ಯೋ ದೇವ್ರೇ, ಈ ಮ್ಯಾಂಗೋ ಚೆನ್ನಾಗಿರಲ್ಲ ಶೈನು, ಹುಳಿ ಇರ್ತಾವ.
ತಿನ್ನಕ್ಕಂತಲ್ಲ.
ಆ ಶೀಕರಣಿ ಮಾಡ್ತಾಳಂತ ಅಜ್ಜಿ, ಶೇಖರಣಿ. ಮೈ ಗಾಡ್, ಹಿಂಗೆ ಮಳೆ ಬಂದವ ಆಯ್ತು, ಹುಳಗಳು ಬರ್ತಾವ ನೋಡಿ ಮಾಡಿ ತಿನ್ಬೇಕು ಮ್ಯಾಂಗೋ. ಇಲ್ಲ ಅಷ್ಟೇ.
ನೆಕ್ಕೋರ್ ಬರ್ತಾರಂತ.
ಇಲ್ಲ, ಬರಲ್ಲ. ಬರಲ್ಲ ಅಂದ್ರೆ ಬರ್ತಾರಂತ ಬರ್ತಾರಂತ.
ಯಾರು ಬರ್ತಾರಂತ? ಫೋನ್ ಹಚ್ಚಿ ಕೇಳಿ.
ಯಾರು ಬರಲ್ಲ? ಬರಲ್ಲ ಅಂದ್ರೆ ಬತ್ತೆ.
ಫೋನ್ ಹಚ್ಚಿ.
ಏನೇನು ಅಡುಗೆ ಮಾಡಿದ್ರು? ಫಂಕ್ಷನ್ಗೆ ಹೋಗಿದ್ರಲ್ಲ, ಏನು ಮಾಡಿದ್ರಂತೆ ಅಡುಗೆ?
ಏನು ಚಂದಿಲ್ಲ.
ಚಲೋ ಇರಲ್ಲ, ನಾನು ಬರ್ಲಾರ್ದೆ ಚಲೋ ಆಯ್ತು ಅಷ್ಟು ದೂರ. ಅಲ್ಲ, ಎಲ್ಲೋದ್ರಲ್ಲಿ ಮೊಬೈಲ್ ನೋಡ್ಕೋತ ಕುಂದಿರ್ತೇನ?
ಮಮ್ಮಿ ಮಮ್ಮಿ, ಅಣ್ಣ ಮತ್ತು ಅಣ್ಣ ಆಗ್ಯಾರ ಅವರಿಬ್ಬರು ಅಣ್ಣದವರು. ಅಜ್ಜಿ ಅಲ್ಲಿ ಒಳಗೆ ಹೋಗೋಣ ಮತ್ತು ನಾ ಒಬ್ಬಕಿನಿ.
ಆಯ್ತು, ಇನ್ನೊಂದ್ಸಲ ಎಲ್ಲ ಹೋಗ್ಬೇಡ ನೀನು. ಅಲ್ಲಿ ಇಲ್ಲಿ ಮೊಬೈಲ್ ನೋಡಕ್ ಹೋಗಂಗಿತ್ತಂದ್ರೆ ಹೋಗೋ ಅವಶ್ಯಕತೆ ಇಲ್ಲ.
ಎಲ್ಲಾನು ಒಳ.
ಬರೀ 24 ತಾಸು ಮೊಬೈಲು ಮೊಬೈಲು. ಯಾರು ಅವನಿಗಲ್ಲ ಮೊಬೈಲ್ ಇಸ್ಕೊಂಡಿದ ತಕ್ಷಣ ಹಸು. ಅಡಿಗೆ ಇರ್ಲಾರ್ದಾಗ ಊಟ ಊಟ.
ನಂಗೆ ಹಸುನೇ ಇರ್ಲಿಲ್ಲ, ಮನೆಯೊಳಗೆ ಊಟ ಮಾಡೀನಿ.
ಇದ್ದಿ ಸಾರೆಲ್ಲ ಖಾಲಿ ಮಾಡಿದಲ್ಲೋ ಒಂದೇ ಚಪಾತಿಗೆ.
ಅನ್ನನೂ ತಿಂದೀನಿ.
ಹ್ಮ್.
ಮೊಬೈಲ್ ನೋಡೋದು ಮುಗೀತ, ಅವಾಗ ಸೋಯದಂತ ಮತ್ತೆ ಹೋಗಿ ಹಾಕೊಂತೀನಿ.
ಏನ್ ತಂದಿರ್ ತಿನ್ನಕ? ಏನ್ ತಂದಿಲ್ಲ?
ಏನ್ ತಂದಿಲ್ಲ.
ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ವ್ಲಾಗ್. ಅವರು ಹೊರಗಡೆ ಹೋಗಿದ್ರು, ಒಂದು ಫಂಕ್ಷನ್ಗೆ ಹೋಗಿ ಮನೆಗೆ ಬಂದಿದ್ದಾರೆ, ಅದರ ಒಂದು ವ್ಲಾಗ್ ಇದು. ಸೊ ಇಷ್ಟೇ ಆಗಿತ್ತು ನನ್ನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವ್ಲಾಗ್ ಮುಖಾಂತರ ಮತ್ತೆ ಸಿಗೋಣ. ಅಲ್ಲಿವರೆಗೂ ಲವ್ you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ.